ಅಲ್ಲ ಲಕ್ಷ್ಮಕ್ಕೋ, ಈ ನಾಡಿ ಬೆಳ್ ನಿಂತಿತ್ತಲ್ಲ, ಮುಂಚೆಗೆ ಕರ್ಕೊಂಡ್ ಕೀಳ್ಸುತ್ತಾನೆ ಕೂಲರ್ನ. ಇನ್ನ ನಾಲ್ಕು ದಿನ ಬಿಟ್ರೆ ಹೂವಾಗುತ್ತಮ್ಮ, ಅವಾಗ ಯಾಕೆ ಕುಣ್ಕಂತಾರೆ? ಹ್ಞೂ ಕಣ್ಮೆ ವೀಣಾ, ನೀನು ಹೇಳೋದು ದಿಟ್ಟನೆಯ. ಆದ್ರೆ ಏನ್ ಮಾಡ್ಲಿ, ನಮ್ಮ ಮನೆದಂತೂ ಕೇಳೋದೇ ಇಲ್ಲ. ಕೇಳ್ಸಣ ಅಂದ್ರೆ ಏ ತಡಿಯಮ್ಮಿ ಸುಮ್ಕರಮ್ಮಿ ಇನ್ನೊಂದ್ ಸ್ವಲ್ಪ ದಿನ ಅಂತ ಹೇಳ್ತೈತೆ. ಏನವ ಮಾಡೋಣ? ಅಲ್ಲ ಕಣ್ಮಿ ವೀಣಾ, ಆ ಬೆಳ್ಳನ್ ಸೊಸೆ ಅಯ್ಯೋ ಅಯ್ಯೋ ಅದೇನ್ ಡ್ರೆಸ್ ಮಾಡ್ತಾಳಮ್ಮಿ, ಅಯ್ಯೋ ಅದೇನೋ ಪಾರ್ಲರ್ ಅಂತ ಹೋಗ್ತಾಳವ, ಅಲ್ಲಿರ ಬರ ಪೌಡ್ರನ್ನೆಲ್ಲ ಆಕೆ ಒಬ್ಳೆ ಮೆತ್ಕೊಂಬಂದಿರ್ತಾಳೆ. ಹ್ಞೂ ಕಣಮ್ಮಿ ವಾಣಿ, ಅಯ್ಯೋ ನಮ್ಮ ಪುಟ್ಟಿನೂ ಇವಾಗ ಅವಳು ನೋಡಿ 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 ಅದನ್ನೇ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಾಳೆ. ಒಂದ್ ದಿನಕ್ಕೆ ಒಂದ್ ಪ್ಯಾರಂಗಡಿ ಖಾಲಿ ಮಾಡ್ತಾಳೆ. ಅದು ಆಕೆ ಸಾಕಿರೋದ ಮಾತಾಡಬೇಕು, ಅದಂತೂ ಬರೀ ಚಾಡಿ ಹೇಳ್ತೈತಿ ಕಣಮ್ಮಿ ವೀಣಿ. ಅಯ್ಯೋ ದೇವ್ರೆ, ನನಗಂತೂ ಸಾಕಾಗೋಗೈತೆ.
ಅಲ್ಲ ಕಣ್ರಮ್ಮಿ, ಏನೇನು ಸಾರು ಮಾಡಿಟ್ ಬಂದ್ರಿ? ಹೊಸಿ ಹೋಗೋ ಸಂಜೆ ಆಗುತ್ತೇನೋ. ನಿಮ್ಮ ಗಂಡ್ರಿಗೆ ಮಕ್ಕಳಿಗೆ ಏನೇನು ಮಾಡಿಟ್ ಬಂದ್ರಮ್ಮಿ?
ಏ ನಾನು ರಾತ್ರಿ ಊರು ಹುಟ್ಟಿದ್ದು ಮಲಜಿ, ಅದಕ್ಕೆ ಒಸಿ ಪಲ್ಯ ಮಾಡಿಟ್ಟು ಬಂದೆ. ನಾನು ಒಸಿ ತರಕಾರಿ ಇದ್ವು, ತರಕಾರಿ ಹಾಕಿ ಒಸಿ ಬೇಳೆ ಹಾಕಿ ತರಕಾರಿ ಬೇಳೆ ಸಾಂಬಾರು ಮಾಡಿದ್ದೆ ಕಣಜಿ. ಓಯ್ ಅಮ್ಮ, ನಾನು ಚಿಕನ್ ಸಾರು ಮಾಡಿಟ್ಟು ಬಿರಿಯಾನಿ ಮಾಡಿಟ್ಟು ಬಂದೆ.
ನಾನು ಸೊಪ್ಪಿನ ಸಾರು ಮಾಡಿಟ್ಟಿದ್ದೆ ಕಣಜ್ಜಿ. ಏನ್ ಲಕ್ಷ್ಮವ್ವ, ನೀನೇನು ತಂದಿದ್ದಿ ಉಣ್ಣಕ್ಕೆ?
ನಾನು ಕಡಲೆಕಾಳು ಉಸ್ಲಿ ಮಾಡಿ ಹಂಗೆ ಸ್ವಲ್ಪ ಬಸ್ಸಾರು ಮಾಡಿದ್ದೆ. ಮುದ್ದಿಗೆ ಒಸಿ ಪಸಂದ ಆಗತ್ತೆ ಸಾರು.
ಹ್ಞೂ ಕಣಮಿ, ಪಸಂದ ಆಗುತ್ತೆ ಬಿಡು. ಮುದ್ದೆ ಮುದ್ದೆ ಎಂಥದ್ದು ಇಲ್ಲ.
ಅಲ್ಲ ಕಣ್ರಮಿ, ಆ ಕೊನೆ ಮನೆಯ ರಾಮಣ್ಣಿದನಲ್ಲ, ಅವನ್ ಸೊಸೆ ನೆನ್ನೆಯ ಮೇಲಕ್ಕ ಸತ್ತಳ, ಆಕಿ ದೆವ್ವ ಆಗಿದ್ದಾಳಂತೆ. ಏನ್ ಹೇಳ್ತೀರಿ ನೀವಿನ? ಹೌದಾ? ಅಯ್ಯೋ ಏಕೋ ಪೋಕೋ ನನ್ನ ಮಗ ಅಲ್ಲಾಸೆ ಓಡಾಡ್ತಾನವ, ಅಲ್ಲಿ ಒಂಚೂರು ಎಚ್ಚರಿಕೆ ಆಗಿರೋ ಕೇಳ್ಬೇಕು ಹಂಗಾರೆ.
ಏ ಇಲ್ಲ ಸುಮ್ಕಿರಮಿ, ಯಾರಮ್ಮಿ ನಿಮಗೆ ಹೇಳಿದ್ದು? ಎಲ್ಲ ಸುಳ್ಳು, ಯಾವುದೂ ಇಲ್ಲ. ನಮ್ಮ ನಮ್ಮನೆ ಅವ್ರ ಮನೆ ಪಕ್ಕನೇ ಇಲ್ವೇ? ಹಂಗಾದ್ರೆ ನನಗೆ ಗೊತ್ತಾಗ್ತಿರ್ಲಿಲ್ವೇ? ಸುಮ್ಮನಿರಮಿ, ಎಲ್ಲ ಬೊಗಳೆ.
ನೀನು ಮೊದ್ಲೇನ್ ಹಾಕೊಂಡು ನಿನಗೇನ್ ಕಂಡತು, ಸುಮ್ ಕುತ್ಕೋ.
ನೋಡು ವೀಣಮ್ಮಿ, ಇದೆಲ್ಲ ಲಾಸ್ಟ್ ಹೇಳ್ತಿರೋದು. ನನಗೆ ಯಾಕಮ್ಮಿ ನೀನು ಹಾಕೊಂಡು ಹಾರ್ಕೊಂಡು ಅಂತೀಯೇ? ನನ್ನ ಇಷ್ಟ, ನಾನು ಹೆಂಗಾರ ಮಾತಾಡ್ಕೊಂತೀನಿ, ನಿನಗೇನಮ್ಮಿ ಆಗ್ಬೇಕು?
ಇಕ್ಕೆಬ್ರು ಸುಮ್ಕಿರಮಿ, ಮಾತೆತ್ತಿದ್ರೆ ಜಗಳ ತೆಗಿತಾಳೆ ಜಗಳ ಗಂಜಯಿ.
ನೋಡು ಮತ್ತೆ ಲಕ್ಷ್ಮಕ್ಕ, ಅವಳು ಮಾತಾಡೋವೆಲ್ಲ ಸರಿ ಕಾಣ್ತಾವ ನಿಮಗೆ. ನಿಮ್ಮ ಕಣ್ಣೇ ಹಂಗೆ ಅಲ್ಲ, ಅವರಿಗೂ ಅವ್ರಿಗೊಂಥರ ನಮಗೊಂಥರ ಮಾಡ್ತೀರಿ. ಏಟೇ ಆದ್ರೂ ನಿನ್ನ ಪೆಂಡ್ ಅಲ್ವಾಕೆ, ಅದಕ್ಕೆ ಹಂಗೆ ಮಾಡ್ತೀ.
ಅಯ್ಯ, ನಿನ್ ಬಾಯಿನ ಬತ್ಲು ಮನೆ ಉಜ್ಜೆ ಬ್ರಷ್ ಹಾಕಿ ನೀಟಾಗಿ ತಿಕ್ಕಬಾರ್ದೆ ನಮಿ ಒಸಿ. ಅದೆಂಗಮ್ಮಿ ಮಾತಾಡ್ತೀಯ, ಆಕೆಗೊಂದು ನಿನಗೊಂದು ಮಾಡ್ತೀನಿ ಅಂತ ಹೇಳಿ ನನಗೆಲ್ಲರೂ ಒಂದೇ ಕಣಮಿ. ಆಕೆನೋ ಹೇಳ್ತಿದ್ದಾಳೆ, ಸಮಾಧಾನ ಕೇಳಿಸ್ಕೊಳ್ಳೋದು ಬಿಟ್ಟು ಆಕೆ ಮಾತಾಡ್ಬೇಕಾದ್ರೆ ಯಾಕಮ್ಮಿ ಆಡ್ಬೇಕು ಇದ್ದೆ ನೀನು? ಏ ಮಲ್ಲಮ್ಮ, ಹೊಸಿ ನೀನ್ ಹೇಳು, ನೀನು ದೊಡ್ಡಾಕಿದೀಯ, ನಿಂಗೆಲ್ಲಾನು ಗೊತ್ತಾಗಿರ್ತವೆ. ಈ ದೆವ್ವ ಭೂತಾನದೆಲ್ಲ ಬಿಟ್ವೆ?
ಏನೋ ಕಣ್ಣನ್ ತಾಯಿ ಕಾಣೆ, ಅವಾಗೆಲ್ಲ ಹಂಗಂತ ಹೇಳೋರು. ಆದ್ರೆ ಇದುವರೆಗೂ ನಾನು ಯಾವ ದೇವ್ರನ್ನ ಬುತ್ತನ್ನು ನೋಡಿಲ್ಲ ಕಣವ. ಇದ್ದಿದ್ದಂಗೆ ಹೇಳ್ಬೇಕಲ್ಲವ. ಅವಾಗ ಹೊಸಿ ಜನ ನಮ್ಮತ್ತೆ, ಅಯ್ಯೋ ಶಾನೆ ದನದ ಪಿಚಾಚೆ ಆಕೆ. ಆಕೆ ಸತ್ತಾಗ ಹೊಸ ಜನ ಹಿಂಗೆ ಹೇಳಿದ್ರು, ಆಕೆ ದೆವ್ವ ಆಗಿದ್ದಾಳೆ, ನಿನ್ನೆ ಸೈ ಬಿಡು, ನಿನ್ನ ಬಿಡು ಉಳಗಾಲಿಲ್ಲ ನಿನಗೆ ಅಂತೆಲ್ಲ ಹೇಳಿ ಶಾನೆ ಹೆದರ್ಸ್ಬಿಟ್ಟಿದ್ರು ಕಣವ. ಜನಕ್ಕೇನವ ಒಂದೊಂದ್ರೆ ನೂರು ಅಂತಾರೆ.
ಹ್ಞೂ ಯಮ್ಮ, ನಮ್ಮನೆ ಹಿಂದ್ಗಡೆಗೂ ಆ ಒಬ್ಬಾಕಿ ಸತ್ತೋಗಿದ್ಲು, ಆಕೆಗೂ ಆ ಹಿಂಗೆ ಅನ್ನೋರು, ದೆವ್ವ ಆಗಿದ್ದಾಳೆ ಭೂತ ಆಗಿದ್ದಾಳೆ ಅಂತೇಳಿ. ಹ್ಞೂ ಯಮ್ಮ, ನೀನ್ ನಂಬ್ತೀಯ ಬಿಡ್ತೀಯ ಗೊತ್ತಿಲ್ಲ, ರಾತ್ರಿ ಪೂರ್ತಿ ಬರೀ ಗುಯಿ ಅಂತ ಸೌಂಡ್ ಮಾಡ್ತಿರ್ತಾರೆ. ಯಾರೋ ಓಳಂಗೆ ನಗಂಗೆ ಈ ಥರ ಎಲ್ಲಾನು ಸೌಂಡು ಅಂದ್ರೆ ಸೌಂಡು, ನಿದ್ದೆನೇ ಬರಕಿಲ್ಲ.
ಹೌದೇನವ, ಅಂತ ಅನುಭವಗಳು ನನಗೀಗ ಇಷ್ಟು ವರ್ಷದಲ್ಲಿ ಒಂದಿನನೂ ಆಗಿಲ್ಲ ಕಣವ.
ಹ್ಞೂ ಯಮ್ಮ, ಒಬ್ಬೊಬ್ರಿಗೆ ಹಂಗ ಆಗ್ತತಂತೆ. ನಾನು ಆ ಬಾಳ ತಕನು ಕೇಳಿದ್ದೀನಿ ಇದೆಲ್ಲ, ದೆವ್ವ ಭೂತ ದೇವರಿದಾನೆ ಅಂದಮೇಲೆ ದೆವ್ವಗಳು ಇರ್ತವಲ್ವೇ?
ಹ್ಞೂ ಕಣಮಿ, ನೀನ್ ಹೇಳ್ತಿರೋದು ದಿಟನೆಯ. ಒಳ್ಳೇದಿತ್ತಕ್ಕೆ ಕೆಟ್ಟದು, ಕೆಟ್ಟದಿತ್ತಕ್ಕ ಒಳ್ಳೇದು, ಜಗತ್ತಿನ ನಿಯಮ ಅಲ್ವೇನಮ್ಮಿ ಅದು. ಓ ಲಕ್ಷ್ಮಕ್ಕ, ಅಯ್ಯೋ ಹೊಟ್ಟೆ ತಾಳ ಆಗ್ತೈತೆ, ಹೊಸಿ ಉಣ್ಣ ಗಿಣ್ಣ ಕೊಡು.
ನೋಡು, ಮಾತಾಡ್ತಾ ಮಾತಾಡ್ತಾ ಮರ್ತೆ ಬಿಟ್ಟೆ ಕಣ್ರಮ್ಮಿ. ನಡ್ರಿ ಮಿ, ಉಂಬರಂತ್ರಿ, ಟೈಮ್ ಆಯ್ತಲ್ಲಯ್ಯ. ಏನ್ ನಿಧಾನಕ್ಕೆ ಉಂಡ್ರ ಲಕ್ಷ್ಮಕ್ಕ, ಅದ್ರಾಗ ಏನು ಉಂಡಿದ್ದರೆ ಮನೆ ಹೋಗ್ಬಿಟ್ರೆ ಆಯ್ತತೆಗೆ, ಹಿಂಗ್ ಹೆಂಗು ಎಲ್ಲ ಕೆಲಸ ಆಗಿತ್ತಲ್ಲ. ಹ್ಞೂ ಕಣ್ರಮ್ಮಿ, ಹೊಸಿ ಮಂತವ ಸೊಪ್ಪಿತ್ತಲ್ಲ, ಅದನ್ನ ಸ್ವಲ್ಪ ಕಟ್ಟೋಗ್ಬಿಡಂತ್ರಿ.
ನಾನ್ ಬರಕ್ಕಾಗಕ್ಕಿಲ್ಲ ಕಣವ. ಅಯ್ಯೋ ಇಷ್ಟಕ್ಕೆ ಸೊಂಟ ಅನ್ನೋದು ಬಿದ್ದೋತು, ನೀವೇ ಕಟ್ರಿ.
ಹ್ಞೂ ಲಕ್ಷ್ಮಕ್ಕ, ನಾನು ಬರೋಕ್ಕಾಗಕ್ಕಿಲ್ಲ, ನನಗೂ ಸ್ವಲ್ಪ ಶಾನೆ ಕೆಲಸ ಐತೆ. ನನ್ನ ಮಗನ್ ಕರ್ಕೊಂಡು ಒಸಿ ನಮ್ಮ ಅಣ್ಣರೂರಿಗೆ ಹೋಗಿ ಬರೋಣ ಅಂತ ಇದ್ದೀನಿ, ಒಸಿ ಕೆಲಸ ಐತೆ, ನೀವೇ ನಾಲ್ಕು ಜನ ಕಟ್ಕೊಳ್ರಿ. ಓ ಸರಿ ಆಯ್ತು ಹಂಗಾರೆ, ನಾವೇ ನಾಲ್ಕು ಜನ ಕೊಡ್ತೀವಿ ತಗೊಳ್ರಮ್ಮಿ, ಅದ್ರಾಗೇನು. ಹ್ಞೂ ನಡ್ರಿ ಹಂಗಾರೆ, ಸರ್ಸನ್ನ ಉಂಬಂತ್ರಿ.
ಚಂದಕ್ ಮಾಡಿಯ ಕಣ ಒಳ್ಳೆಯ ಬಸ್ಸಾರು ಮುದ್ದೆ.
ನೀನ ನಿನ್ ಸೊಸೆ ಲಕ್ಷ್ಮಕ್ಕ ಅಡಿಗೆ ಮಾಡಿದ್ದು? ಯಾಕಮ್ಮಿ? ನಾನೇ ಕಣಮ್ಮಿ. ಯಾಕಮ್ಮಿ ಸಂದಕ್ಕಿಲ್ವೇ? ತುಂಬಾ ಸಂದಕೈತಿ ಲಕ್ಷ್ಮಕ್ಕ. ದಗಗಂಟೆ ಜೈ, ಯಾಕಮ್ಮಿ ನೀನು ಒಬ್ಬಕ್ಕೆ ಕೂತೀಯಾ?
ಅಲ್ಲಿ ಜಾಗೆಲ್ಲಿತ್ತು, ಅದಕ್ಕೆ ಇಲ್ಲೇ ಕುತ್ಕೊಂಡೆ. ಆದ್ರೆ ಏನು ಹೇಳು ಮಗ, ನಿನ್ ಕೈಯಾಗಿನ ಅಡಿಗೆ ಬಹಳ ಚಂದ. ನೀನೇನು ಹೇಳು ಮಗ, ನಿನ್ನ ಮಾತು ಎಷ್ಟು ಚಂದನೋ ಅಷ್ಟು ಚಂದ ಅಡುಗೆ ಮಾಡ್ತೆ ಕಣವ. ನನ್ನ ಸೊಸೆನೂ ಮಾಡ್ತಾಳೆ ಬಸ್ಸಾರ, ಅಯ್ಯೋ ಅದನ್ನ ಉಣ್ಬೇಕು, ಒಳ್ಳೆ ಇದ್ದಿದ್ದಂಗೆ ವಾತ ಇದ್ದಂಗೆ ಇರುತ್ತೆ.
ಏನ್ ಬಿಡ್ಬೆ, ಬಂದಂಗ್ ಮಾಡಿ ನಾಟಯ. ಲಕ್ಷ್ಮಜಿ, ತುಂಬಾ ಚಂದಕ್ ಮಾಡಿರ ನೀವು. ನೀವು ಮಾಡೋ ಬಸ್ಸಾರ್ ಮುಂದೆ ನಮ್ದು ಎಂಥದೂ ಇಲ್ಲ ಬಿಡು. ಓ ಲಕ್ಷ್ಮಕ್ಕ, ನೀನ್ ಬಿಡು, ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತೀಯ. ಅವತ್ತು ಮಜ್ಜಿಗೆ ಹುಳಿ ಅಂತ ಇಸ್ಕೊಂಬಂದಿದ್ದೆ, ಆಹಾ ಅದಂತೂ ನೆಕ್ಸ್ಟ್ ಲೆವೆಲ್ ಆಗಿತ್ತು. ಹ್ಞೂ, ನೀನ್ ಮಾಡೋ ಸಾಂಬಾರಂತೂ ನನ್ನ ಮಗಳಿಗೆ ತುಂಬಾ ಇಷ್ಟ ಲಿಕ್ಕಿಗೆ. ಅಮ್ಮ ಲಕ್ಷ್ಮರ ಲಕ್ಷ್ಮತ್ತರ ಮನೆ ಸಾರ, ಲಕ್ಷ್ಮತ್ತರ ಮನೆ ಸಾರ ಅಂತ ದಿನಕ್ಕೆ ಇಪ್ಪತ್ತು ಸತಿ ಕೇಳ್ತಾಳೆ ನಿಮ್ಮ ಮನೆ ಸಾರು ಇಸ್ಕೊಂಬಂದಿನ. ಏ ಯಾವುದೇ ಮೀ, ಏ ಬಿಡೆ, ಇಸ್ಕೊಂಡು ಹೋಗ್ಬೋದಪ್ಪ ದಿನ ಬಂದು, ನೀವೇ ಹೊಸಿ ಬರಕ್ಕಿಲ್ಲ, ನಾವೇನ್ ಮಾಡ್ಲಿ?
ನೋಡು, ಎಲ್ಲರಿಗೂ ಸಾರು ಕೊಟ್ಟಿಯ, ನಾನು ನನಗೆ ಕೊಟ್ಟಿಲ್ಲ ನೀನು ಲಕ್ಷ್ಮಕ್ಕ.
ಅಯ್ಯೋ ಜಯ್ಯಿ, ನಿನಗಿಲ್ಲ ಅಂತೀನೇನೆ, ನಿನಗೆ ಇಲ್ದಿದ್ದೇನೂ ಇಲ್ಲ, ಬಂದು ಇಸ್ಕೊಂಡೋಗಿ ಇವತ್ತು.
ಹ್ಞೂ ಲಕ್ಷ್ಮಕ್ಕ, ಒಂದು ಪಾತ್ರೆ ಇಟ್ಕೊಂಡ್ ಬಂದ್ಬಿಡ್ತೀನಿ, ಪಾತ್ರೆ ತುಂಬ ಹಾಕ್ಬಿಡು.
ಅಯ್ಯ ಬಿಡಾಡಿ, ಎಲ್ಲೋ ಒಂದಿನ ಸಾರಿಗೆ ಬಾ ಅಂದ್ರೆ ಪಾತ್ರೆನೆ ತಗೊಂಡ್ ಹೋಗ್ತಾಳಂತೆ. ಉಂಬನಿ ಸುಮ್ನ. ನಡಿ ಲಕ್ಷ್ಮಕ್ಕ, ಅವಸಿ ಸೊಪ್ಪು ಕಟ್ ಬೇಬೇನೆ ಮನೆಗೆ ಹೋಗೋಣ, ಅಲ್ಲೇ ಒತ್ತಾತು. ಹ್ಞೂ ಕಣಮಿ, ನಡ್ರಮಿ ಆಗಿದ್ರೆ. ಹಾಯ್ ಫ್ರೆಂಡ್ಸ್, ನನಗೆ ಲೈಕ್ ಮಾಡ್ತಿರೋರ್ಗೆ, ಕಮೆಂಟ್ ಮಾಡ್ತಿರೋರ್ಗೆ, ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ಗೆ ನಿಮ್ಗೆಲ್ಲರಿಗೂ ಧನ್ಯವಾದಗಳು. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ವೀಡಿಯೋಸ್ ನೋಡ್ತಿದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂತಿಲ್ಲ, ಪ್ಲೀಸ್ ಹಂಗೆ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ನಮಗೆ ಹೆಚ್ಚಿಗೆ ಹೆಚ್ಚಿಗೆ ವೀಡಿಯೋ ಮಾಡಬೇಕು ಅಂತ ಅನ್ಸುತ್ತೆ. ದಯವಿಟ್ಟು ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಆ ಥರ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ. ನಮ್ಮ ವೀಡಿಯೋ ನಿಮಗೆ ಇಷ್ಟ ಆಗ್ತಿದೆ ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಪ್ಲೀಸ್. ಹಾಗೆ ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಾನು ಏನೋ ಹೇಳೋಕ್ಕೆ ಅಂತೇಳಿ ಬಂದಿದ್ದೀನಿ. ನಾನೊಂದು ಹೊಸ ಕತೆ ಬಿಗ್ ಬಾಸ್ ಅನ್ನೋದೊಂದು ಸ್ಟೋರಿ ಇಟ್ಕೊಂಡು ತಮಾಷೆಯಾಗಿ ಒಂದು ಸ್ಟೋರಿ ಮಾಡೋಣ ಅಂತ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಮಾಡಲೋ ಬೇಡವೋ ಅನ್ನೋದು ನೀವು ಕಮೆಂಟ್ ಮಾಡಬೇಕಾಗುತ್ತೆ, ಯಾಕೆಂದರೆ ತುಂಬ ಜನ ಕಮೆಂಟ್ ಮಾಡಿದರೆ ನಾನು ಖಂಡಿತ ಬಿಗ್ ಬಾಸ್ ಟಾಪಿಕ್ ಇಟ್ಕೊಂಡು ಒಂದು ವಿಡಿಯೋ ಮಾಡೇ ಮಾಡ್ತೀನಿ. ಧನ್ಯವಾದಗಳು ಫ್ರೆಂಡ್. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡಿ ಪ್ಲೀಸ್ ಫ್ರೆಂಡ್. ಧನ್ಯವಾದಗಳು. ಹರೇ ಕೃಷ್ಣ.